ಶಂಕರ್ ಅಂತ J D S K R Puram ವಿಧಾನಸಭಾ ಕ್ಷೇತ್ರ ಅಧ್ಯಕ್ಷನಾಗಿದ್ದೀನಿ. ಇಲ್ಲಿ ನಾನು ಸ್ನೇಹಿತರದು ಬೀನಾನ್ಪುರದಲ್ಲಿ ವಾಸ ಮಾಡ್ತಾ ಇರೋದು.
ಹೇಳ್ತೀರಾ?
ಸರ್, ನಾನು ಶಾಸಕ ರೆಡಿ ಇಲ್ಲ. ನನಗೇನಪ್ಪ ಅಂತ ಹೇಳಿದ್ರೆ, ನನಗೆ ಕೆ ಆರ್ ಪುರ ಕ್ಷೇತ್ರದಲ್ಲಿ ಬೆಳಿಬೇಕು, ಜನ ಬೆಳಿಬೇಕು, ಜನ ಬೆಳೆದ್ರೆ ಮಾತ್ರ ನಾವು ಬೆಳೆ.
ಏನು ಪೋಸ್ಟ್ ಕೊಟ್ಟಿದ್ದೀರಾ?
ಅವರು ಬಂದ್ಬಿಟ್ಟು ಈಗ ಪ್ರೆಸಿಡೆಂಟ್ ಅಂದರೆ ಫಿಫ್ಟಿ ತ್ರೀ ವಾರ್ಡ್ ಪ್ರೆಸಿಡೆಂಟ್ ಕೊಟ್ಟಿದ್ದೀನಿ. ಮತ್ತು ಮನೋಹರ್ ಫಿಫ್ಟಿ ಟೂ. ಇಲ್ಲ, ನೀರು ಮಲಗಕ್ಕೆ ನೀರಿಲ್ದಂಗೆ ಆಯ್ತಲ್ಲ, ಅಲ್ಲೇ ಜನ ಕರ್ಕೊಂಡು ಕ್ಲೀನ್ ಮಾಡಿಸಿ ಅವ್ರಿಗೆ ರೇಷನ್ ಕೊಟ್ಟು ಸ್ವಲ್ಪ ಆದಷ್ಟು ನನ್ನ ಕೈಲಾದಷ್ಟು ಎಷ್ಟು ಸಹಾಯ ಇದೆ ಅಷ್ಟು ಸಹಾಯ ಮಾಡಿದ್ದೀನಿ ಸರ್ ನಾನು.
ಕೆ.ಆರ್.ಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ವಿ.ಶಂಕರ್ ಅವರು ಕ್ಷೇತ್ರದಲ್ಲಿ ಪಕ್ಷದ ಬಲವರ್ಧನೆಗೆ ಮತ್ತು ಸಂಘಟನೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ ಎಂದರು. ರಾಜ್ಯದಲ್ಲಿ ಜೆಡಿಎಸ್ ಅಧಿಕಾರಕ್ಕೆ ಬಂದು ಮತ್ತೆ ಕುಮಾರಸ್ವಾಮಿಯವರನ್ನು ಮುಖ್ಯಮಂತ್ರಿ ಮಾಡುವ ಉದ್ದೇಶದಿಂದ ಜೆಡಿಎಸ್ ಪಕ್ಷ ಸಂಘಟನೆಗೆ ಪಣ ತೊಟ್ಟಿದ್ದೇವೆ. ಎಲ್ಲ ವಾರ್ಡ್ಗಳಲ್ಲಿ ವಾರ್ಡ್ ಅಧ್ಯಕ್ಷರನ್ನು ನೇಮಿಸಿದ್ದು, ಕ್ಷೇತ್ರದಲ್ಲಿ ಜೆಡಿಎಸ್ ಪಕ್ಷದ ಹಳೆಯ ಮುಖಂಡರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಪಕ್ಷದ ಸಂಘಟನೆಗೆ ಆದ್ಯತೆ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಸಂಘಟನೆ ಯಾವ ಥರ ಮಾಡಬೇಕಂತ ನೀವು ಪ್ಲಾನ್ ಮಾಡಿ?
ಸರ್, ಸಂಘಟನೆ ಈಗ ನಾವು ಕೆ ಆರ್ ಪುರ ಕ್ಷೇತ್ರನ ಎಲ್ಲ ಕುಂತಿದ್ದಾರೆ, ಎದ್ದು ಬಂದಿಲ್ಲ. ಜನರು ಇದ್ದಾರೆ ಪಕ್ಷದಲ್ಲಿ, ಜೆ ಡಿ ಎಸ್ ಪಕ್ಷದವರು ಇದ್ದಾರೆ, ಆಚೆ ಬರ್ತಾ ಇಲ್ಲ ಅವರು. ಆಚೆ ಬರಬೇಕು ಅಂತ ಹೇಳಿದ್ರೆ ನಾವು ಯಾವಾಗ ಹೋಗಿ ಅವರಿಗೆ ಸ್ವಾಗತ ಮಾಡಬೇಕು. ಸ್ವಾಗತ ಮಾಡ್ತಾ ಇದ್ದೀನಿ ಅವ್ರನ್ನ. ಅದ್ರ ಬಗ್ಗೆ ಹೇಳ್ಬಾರ್ದು. ಈಗ ಹಿಂದೆ ಅಧ್ಯಕ್ಷನ ಬಗ್ಗೆ ನಾವು ಮಾತಾಡಿ ಇನ್ನೊಬ್ಬರ ಬಗ್ಗೆ ಹೇಳಿ ನಾವು ಮಾತಾಡೋಕ್ಕೆ ಅವಶ್ಯ ಇಲ್ಲ ನಮಗೆ. ಇವಾಗ ಏನು ಪಕ್ಷ ಕಟ್ಟಬೇಕಂತ ಬಂದಿದ್ದೀನಿ, ಪಕ್ಷ ಕಟ್ತೀನಿ ಅಂತ ಒಂದು ಹುಮ್ಮಸ್ಸಿಂದ ಬಂದಿದ್ದೀನಿ ನಾನು. ಏನು ತೀರ್ಮಾನ ಯಾವ ಕ್ಷೇತ್ರಕ್ಕೆ ಹಾಕಂದ್ರೆ ಆ ಕ್ಷೇತ್ರಕ್ಕೆ ಹಾಕಕ್ಕೆ ನಾವು ರೆಡಿ ಇದ್ದೀವಿ, ಬದ್ಧ. ಯಾಕಂದರೆ B J P J D S alliance ಇರೋದ್ರಿಂದ ಸೊ ಅವ್ರು ಏನು ಹೈಕಮಾಂಡ್ ಹೇಳ್ತಾರೋ ತೀರ್ಮಾನ ತೀರ್ಮಾನಕ್ಕೆ ನಾವು ಬದ್ಧವಾಗಿರ್ತೀವಿ. ಅದೇ ಹೈಕಮಾಂಡ್ ಏನು ಹೇಳಿ ಸೂಚನೆ ಕೊಡ್ತೋ ಆ ಸೂಚನೆಗೆ ನಾವು ಬದ್ಧವಾಗಿದ್ದೀವಿ. ಈಗ ನಮ್ಮ ಉದ್ದೇಶ ಇರೋದು, ನಾವು ಈಗ ಮುಖ್ಯಮಂತ್ರಿ ಮಾಡಬೇಕು ಕುಮಾರಣ್ಣ ಅಂತ ಹೇಳ್ಬಿಟ್ಟು ನಾವು ತೀರ್ಮಾನ ತಗೊಂಡಿದ್ದೀವಿ ಸರ್. ಯಾಕಂದರೆ ಕುಮಾರಣ್ಣ ಮಾಡಿರೋ ಕೆಲಸಗಳು ಎಲ್ಲರಿಗೂ ಗೊತ್ತೇ ಇದೆ, ಯಾವ ಥರ ಕೆಲಸ ಮಾಡಿದ್ದಾರೆ, ರೈತರಿಗೆ ಎಷ್ಟು ಎಷ್ಟು ಇದು ಮಾಡಿದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ. ಅಂದರೆ ಜನಗಳಿಗೆ ಇವಾಗ ಇವಾಗ ಗೊತ್ತಾಗ್ತಾ ಇದೆ, ನಾವು ಒಂದು ಚಾನ್ಸ್ ಕೊಡಬೇಕು ಅಂತ, ಮತ್ತೆ ಇವ್ರಿಗೆ ಕುಮಾರಣ್ಣ ಗೆಲ್ಲಿಸ್ಬೇಕು ಅಂತ ಹುಮ್ಮಸ್ಸಿಂದ ಜನ ನಮಗೂ ಹೇಳ್ತಾ ಇದ್ದಾರೆ. ಇಲ್ಲ ನಾವು ಸರ್ ಮಾಡ್ತೀವಿ ಅಂತ ಮತದಾರರು ಸುಮಾರು ಜನ ಮೀಟ್ ಮಾಡಿದಾಗ ಅವರು ಹೇಳ್ತಾ ಇದ್ದಾರೆ, ನಾವು ಒಂದ್ಸರಿ ಈ ಸರಿ ಮುಖ್ಯಮಂತ್ರಿ ಮಾಡೇ ಮಾಡ್ತೀವಿ. ಯಾಕಂದರೆ ಸರ್ಕಾರ ನೋಡ್ಬಿಟ್ಟಾರೆ, ಈಗಿರೋ ಸರ್ಕಾರ ಏನಾಗ್ತದೆ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಗೊತ್ತಿದೆ. ಹೆಂಗಿದೆ ಅಂತ ಹೇಳಿದ್ರೆ ಜನ ಓಡಾಡೋಕ್ಕೆ ತುಂಬ ಕಷ್ಟ ಆಗ್ಬಿಟ್ಟೈತೆ. ಇವ್ರ ಮೇಲೆ ಅವ್ರು ಹೇಳೋದು, ಅವ್ರ ಮೇಲೆ ಇವ್ರು ಹೇಳೋದು, ಬರೀ ಜಾಡಿಗಳಾಗ್ಬಿಟ್ಟೆ ಹೊರತು ಕೆಲಸಗಳಂತ ಯಾವುದು ಆಗ್ತಾ ಇಲ್ಲ. ಮತ್ತೆ ನಮ್ಮ ಬೀನಾನ್ಪುರ ಕೆ ಆರ್ ಕ್ಷೇತ್ರದಲ್ಲಿ ಏನಿದೆ ಅಂತ ಹೇಳಿದ್ರೆ, ಎಲ್ಲಿ ನೋಡಿದ್ರು ಎಲ್ಲ ರೋಡು ರಸ್ತೆಗಳು, ಸಿಕ್ಕಾಪಟ್ಟೆ ರಸ್ತೆಗಳಂತೂ ಸಾಧ್ಯ ಇಲ್ಲ, ಅದನ್ನ ಯಾರು ಅವ್ರನ್ನು ಕೇಳ್ತಾ ಇಲ್ಲ. ಕಸಗಳು ಅಷ್ಟೇ, ರೋಡ್ಗಳು ಅಷ್ಟೇ, ಚರಂಡಿಗಳು ಇವಾಗ ಮಾಡ್ತಾರೆ ಚರಂಡಿಗಳು. ಮಳೆಗಾಲ ಅಂತಂದರೆ ಪಾಪ ಸುಮಾರು ಜನ ನೀರುಗಳು ಹೋಗಿ ತುಂಬ ಜನಕ್ಕೆ ಅವಸ್ಥೆ ಆಗ್ಬಿಟ್ಟಿದೆ. ಎಲ್ಲ ಮಾಡಿದ್ದೀನಿ ಸರ್, ಐದು ಐದು ಜನ ಮಾಡಿದ್ದೀನಿ, ಇನ್ನು ಮತ್ತೆ ಮಾಡ್ತಾ ಇದ್ದೀನಿ, ಹೋರಾಟ ಮಾಡ್ತಾ ಇದ್ದೀನಿ, ಅವ್ರ ಜೊತೆ ಹೊರಗ್ತಾ ಹೋಗ್ತಾ ಇದ್ದೀನಿ, ಬರ್ತಾ ಇದ್ದೀನಿ. ಒಳನಾಡು ಚೆನ್ನಾಗಿದೆ ನಮ್ಮಲ್ಲಿ ಅವರು.